ಅಣ್ಣ, ನಾನು ಮತ್ತೆ ಚಿನ್ನು ಅತ್ತಿಗೆ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಇದ್ದೀವಿ, ಹೋಗೋದಾ? ಕೇಳಿದಳು ಶ್ರಾವ್ಯ. ಯಾಕಮ್ಮ ಈಗ ಧರ್ಮಸ್ಥಳಕ್ಕೆ ಹೋಗಬೇಕು? ಕೇಳಿದ ಶಶಾಂಕ್. ಅಣ್ಣ ಪ್ಲೀಸ್, ಅಲ್ಲಿ ಜಾತ್ರೆ ಎಲ್ಲ ಆಗಿ ಹತ್ತು ದಿನಗಳ ನಂತರ ಪತ್ತನಾಜೆಯ ದಿನ ಯಕ್ಷಗಾನ ಕೂಡ ಇದೆ. ಅದೆಲ್ಲ ಮುಗಿದ ಮೇಲೆ ನೀನು ಬಂದು ಕರ್ಕೊಂಡು ಹೋಗು. ಏನು ಹತ್ತು ದಿನನಾ? ಅದೆಲ್ಲ ಏನೂ ಬೇಡ, ನನಗೆ ಒಪ್ಪಿಗೆ ಇಲ್ಲ ಎಂದು ನಿರಾಕರಿಸಿದನು. ಏ ಹೋಗೋ, ನೀನು ಒಪ್ಪಿಗೆ ಕೊಡ್ದಿದ್ರೆ ನಾಯಿ ಬಾಲ ಕುದುರೆ ಜುಟ್ಟು. ಅಮ್ಮ ಅಪ್ಪ ಒಪ್ಪಿ ಆಯಿತು, ನಿನ್ನ ಒಪ್ಪಿಗೆ ಯಾರಿಗೆ ಬೇಕು ಎಂದಳು ಅವನನ್ನು ಅಣಕಿಸುವ ರೀತಿ. ಹೌದಾ, ಸರಿ ಹಾಗಾದರೆ ನಾನು ಒಪ್ಪಿಗೆ ಇಲ್ಲದೆ ಅದು ಹೇಗೆ ಹೋಗ್ತೀರಾ ನಾನು ನೋಡೇ ಬಿಡ್ತೀನಿ ಎಂದು ಹೇಳಿ ತೋಟದ ಕಡೆ ಹೋದನು. ಚಿನ್ನು, ಏನೇ ಮಾಡೋದೀಗ? ಅಣ್ಣನನ್ನು ನೀನೇ ಒಪ್ಪಿಸ್ಬಾರೆ ಪ್ಲೀಸ್ ಎಂದು ಶ್ರುತಿಯ ದುಬಾಲು ಬಿದ್ದಿದ್ದಳು ಶ್ರಾವ್ಯ. ನಾನು ಹೇಗೆ ಒಪ್ಸೋದು? ನಿನ್ನ ಅಣ್ಣ ಒಳ್ಳೆ ಉರಿ ಮುಸುಡಿ ಥರ ಮುಖ ಮುಖ ಮಾಡ್ಕೊಂಡು ಹೋದರು. ಪ್ಲೀಸ್ ಚಿನ್ನು ಹೋಗಮ್ಮ, ಅವನನ್ನು ಕನ್ವಿನ್ಸ್ ಮಾಡು ಪೂಸಿ ಹೊಡೆಯುವಂತೆ ಹೇಳಿದರೆ, ನನ್ನನ್ನು ಬಲಿಕ ಬಕ್ರ ಮಾಡ್ತಾ ಇದೀಯಾ, ಮತ್ತೇನು ಮಾಡೋದು, ನಾನೇ ಹೋಗ್ತೀನಿ ಬಿಡು ಎಂದು ಅವನ ಹಿಂದೆ ಹೊರಟಳು ಶ್ರುತಿ. ರೀ ಕೂಗುತ್ತಾ ಹಿಂದೆ ಬರುತ್ತಿದ್ದವಳನ್ನು ನೋಡಿಯೂ ಅವಳ ಜೊತೆ ಮಾತಾಡದೆ ಮುಂದೆ ಹೊರಟರೆ, ರೀ ಪ್ಲೀಸ್ ಮಾತಾಡಿ. ಅಲ್ವೇ, ಒಂದೇ ವಾರದಲ್ಲಿ ನಾನು ನಿನಗೆ ಬೇಡವಾದ್ನಾ ಎಂದನು. ಅವಳನ್ನು ಅಷ್ಟು ದಿನ ಬಿಟ್ಟಿರಲು ಅವನಿಗೆ ಇಷ್ಟವಿರಲಿಲ್ಲ. ಅದರಲ್ಲೂ ಶ್ರುತಿಯನ್ನು ಪ್ರೀತಿಸಿದ ಹುಡುಗನ ಬಗ್ಗೆ, ಅವನ ಪ್ರೀತಿಯ ಬಗ್ಗೆ ಗೊತ್ತಾದಾಗಿನಿಂದ ಆಘಾತವೇ ಆಗಿತ್ತು ಅವನಿಗೆ. ಅಂತಹದರಲ್ಲಿ ಹತ್ತು ದಿನ ತನ್ನಿಂದ ದೂರ ಇದ್ದರೆ ಎಲ್ಲಿ ತಾನು ಶ್ರುತಿಯ ಪ್ರೀತಿ ಕಳೆದುಕೊಳ್ಳುತ್ತೇನೋ ಎನ್ನುವ ಭಯವೇ ಅವನ ಬಾಯಿಂದ ಈ ಮಾತನ್ನು ಬರುವಂತೆ ಮಾಡಿತ್ತು. ಯಾರದ್ದೋ ಹೃದಯದ ಪ್ರೀತಿಗಾಗಿ ತನ್ನ ಒಲವನ್ನು ಕಳೆದುಕೊಳ್ಳಲು ಅವನೇನೂ ಮುಟ್ಟಾಳನಾಗಿರಲಿಲ್ಲ. ಅವನ ಮಾತು ಕೇಳಿ ಶ್ರುತಿಗೆ ಬೇಜಾರಾಯಿತು. ಕಾಲೇಜ್ಗೆ ಹೋಗಲು ಶುರು ಮಾಡಿದ್ಮೇಲೆ ಹೋಗೋದಕ್ಕಾಗೋದಿಲ್ಲ, ಅದಕ್ಕೆ ಹೋಗ್ಲಾ ಅಂತ ಕೇಳಿದ್ದು. ನಿಮ್ಗಿಷ್ಟ ಇಲ್ದಿದ್ರೆ ನಾನು ಹೋಗಲ್ಲ, ನಿಮಗೆ ಬೇಜಾರು ಮಾಡಿ ನಂಗೆ ಹೋಗೋಕೆ ಮನಸ್ಸಿಲ್ಲ ಎಂದು ಮೌನವಾಗಿ ನಿಂತಳು. ಅವಳ ಬೇಜಾರಾದ ಮುಖ ನೋಡಿ ಅವನಿಗೂ ಬೇಸರವಾಗಿತ್ತು. ನಿಟ್ಟುಸಿರು ಬಿಟ್ಟವನು ಅವಳ ಕೈ ಹಿಡಿದು, ಸಾರಿ ಪುಟ್ಟ, ನಿನ್ನ ಸಂತೋಷಕ್ಕೆ ನಾನು ಅಡ್ಡಿ ಬರಲ್ಲ, ನಿನಗಿಷ್ಟ ಆದರೆ ಇಬ್ಬರೂ ಹೋಗಿ ಬನ್ನಿ. ನಿಜವಾಗ್ಲೂ? ಕಣ್ಣರಳಿಸಿ ಕೇಳಿದಳು. ಹಾಂ ಹೌದು ಪುಟ್ಟ. Thanks ರೀ ಎಂದು ಪುಟ್ಟ ಮಕ್ಕಳ ಥರ ಓಡಿ ಹೋದಳು. ಓಡಿ ಹೋದವಳನ್ನೇ ನೋಡುತ್ತಾ ನಿಂತನು.
ಇತ್ತ ಕಡೆ ರಾಮಚಂದ್ರ ಅವರು ಕೂಡ ರಾಜೀವ್ ಅವರಂತೆ ಕೃಷಿಕರು. ಇನ್ನು ಅವರ ಹೆಂಡತಿ ತಾರಾ. ಅವರಿಬ್ಬರ ಮುದ್ದಿನ ಒಬ್ಬನೇ ಮಗ ರವಿ. ಅತಿಯಾದ ಮುದ್ದಿನಿಂದ ಸ್ವಲ್ಪ ಮಟ್ಟಿಗೆ ಸ್ವಾರ್ಥಿಯಾಗಿದ್ದ. ವಿಪರೀತ ಮುದ್ದಿನ ಫಲ ಮುಂದೆ ದಂಪತಿಗಳಿಗೆ ದೊರೆಯುವುದರಲ್ಲಿತ್ತು. ಏನ್ ಬಾವಾ, ಯಾವಾಗ ನನ್ನ ತಂಗಿಯೊಂದಿಗೆ ಹನಿಮೂನ್ಗೆ ಹೋಗ್ತೀರಾ ಎಂದು ರವಿ ಕೇಳಿದನು. ಹೋಗ್ತಾ ಇದ್ದೀವಲ್ಲ ಹನಿಮೂನ್ಗೆ, ನಾನು ನನ್ನ ಮನೆಗೆ, ನನ್ನ ಹೆಂಡತಿ ತವ್ರ ಮನೆಗೆ ಎಂದನು ಶಶಾಂಕ್. ಅಯ್ಯೋ ಬಾವಾ, ನಾನು ಹೀಗೆಲ್ಲ ಕೇಳಿದ್ದು, ಶ್ರುತಿ ಊರಿಂದ ಬಂದ ಮೇಲೆ ಯಾವಾಗ ಹನಿಮೂನ್ಗೆ ಹೋಗ್ತೀರಾ ಅಂತ ಕೇಳಿದ್ದು. ಈ ಪ್ರಶ್ನೆಗೆ ನನ್ನ ಹೆಂಡತಿಯ ಒಪ್ಪಿಗೆ ಇಲ್ಲದೆ ನಾನೊಬ್ಬನೇ ಹೇಗೆ ಉತ್ತರ ಕೊಡೋಕ್ಕಾಗುತ್ತೆ? ಆದರೂ ನನಗೆ ಈ ಹನಿಮೂನ್ಗೆ ಹೋಗೋದರಲ್ಲೆಲ್ಲ ಅಂಥ ಆಸಕ್ತಿ ಇಲ್ಲ. ಸಿಹಿ ಸಿಕ್ಕಿತು ಅಂತ ಒಂದೇ ಸಾರಿ ಸಿಕ್ಕಾಪಟ್ಟೆ ತಿಂದು ಆಮೇಲೆ ಜೀವನವೆಲ್ಲ ಸಪ್ಪೆಯಾಗಿರುವುದು ನನಗಿಷ್ಟ ಇಲ್ಲ. ಇರುವ ಜೀವನವನ್ನು ಹಿತಮಿತವಾಗಿ ಸವಿದು ಜೀವನದ ಕೊನೆಯ ತನಕ ಸಿಹಿಯನ್ನು ಹಾಗೆ ಉಳಿಸ್ಕೋಬೇಕು ಅನ್ನೋದು ನನ್ನಾಸೆ. ಶಶಾಂಕ್ ಮಾತು ಕೇಳಿ ಒಳಗಿದ್ದ ಹೆಣ್ಣು ಮಕ್ಕಳೆಲ್ಲ ಶ್ರುತಿಯ ಮುಖ ನೋಡಿ ನಗುತ್ತಿದ್ದರೆ ಶ್ರುತಿ ನಾಚಿಕೆಯ ಮುದ್ದೆಯಾಗಿದ್ದಳು. ಹೊರಗಿದ್ದ ಹುಡುಗರಿಬ್ಬರೂ ಬಾಯಿ ಬಿಟ್ಟು ಶಶಾಂಕನ್ನು ನೋಡುತ್ತಾ ಕುಳಿತಿದ್ದರು. ನಿಜವಾದ ಮಾತು ಶಶಾಂಕ್, ಮದುವೆಯಾದ ಶುರುವಿನಲ್ಲಿ ಎಷ್ಟು ಚೆನ್ನಾಗಿದ್ದ ಜೋಡಿಯು ಒಂದೆರಡು ವರ್ಷ ಆಗೋಷ್ಟರಲ್ಲಿ ಡೈವರ್ಸ್ ಅಂತ ಕೋರ್ಟ್ ಮೆಟ್ಟಿಲು ಹತ್ಬಿಡ್ತಾರೆ, ನೋಡಿದರೆ ಬೇಜಾರಾಗುತ್ತೆ ಎಂದು ರಾಮಚಂದ್ರ ಅವರು ಹೇಳಿದರು. ಶ್ರಾವ್ಯ, ಶ್ರುತಿ ಮತ್ತು ಅವಳ ಮನೆಯವರೆಲ್ಲ ಅವಳ ತವರು ಮನೆಗೆ ತಲುಪಿಸಿ ತನ್ನ ಮನೆಗೆ ವಾಪಸ್ಸಾದನು ಶಶಾಂಕ್. ಶ್ರುತಿ ಮತ್ತು ಶ್ರಾವ್ಯ ದೇವಸ್ಥಾನ, ಜಾತ್ರೆ, ಮ್ಯೂಸಿಯಂ, ಹೂವಿನ ತೋಟ, ಕಾರ್ ಶೆಡ್ ಎಂದು ಊರಿಡೀ ಆರಾಮಾಗಿ ತಿರುಗುತ್ತಿದ್ದರೆ ಶಶಾಂಕ್ ಮಾತ್ರ ಮನೆಯಲ್ಲಿ ಯಾವಾಗ ಹತ್ತು ದಿನ ಆಗುತ್ತೆ ಅಂತ ಜಪ ಮಾಡುತ್ತಾ ಇದ್ದ. ಹಗಲಂತೂ ಇಬ್ಬರಿಗೂ ಪುರುಸೊತ್ತಿಲ್ಲ. ಶಶಾಂಕ್ಗೆ ತೋಟ ಗದ್ದೆಯ ಕೆಲಸಗಳಾದರೆ ಶ್ರುತಿಗೆ ಊರೆಲ್ಲ ತಿರುಗುವ ಕೆಲಸ. ರಾತ್ರಿಯಾದರೂ ಫೋನಿನಲ್ಲಿ ಮಾತಾಡಲು ಪಕ್ಕದಲ್ಲಿ ಮಲಗಿರುವ ಶ್ರಾವ್ಯನೇ ಅಡ್ಡಿ. ಶ್ರಾವ್ಯ ಪಕ್ಕದಲ್ಲೇ ಇರುವಾಗ ಶ್ರುತಿ ಮಾತಾಡುವುದಾದರೂ ಹೇಗೆ? ಈ ಮಧ್ಯದಲ್ಲಿ ಇನ್ನೊಂದು ಲವ್ ಸ್ಟೋರಿ ಶುರುವಾಗಿತ್ತು, ನಮ್ಮ ಚಿರು ಮತ್ತು ಶ್ರಾವ್ಯಾಳದ್ದು. ಅವರಿಗೆ ಗೊತ್ತಾಗದೆ ಹೃದಯ ಅದಲು ಬದಲಾಗಿತ್ತು. ಶ್ರುತಿ ಹೊರಗಡೆ ಹೋಗಿ ಬಂದವಳೆ ಮುಖ ಊದಿಸಿಕೊಂಡು ಕುಳಿತಿದ್ದಳು. ಏನಾಯ್ತೆ, ಯಾಕೆ ಹೀಗೆ ಮುಖ ಊದಿಸ್ಕೊಂಡಿದೀಯಾ? ಶಾಂತ ಅವರು ಕೇಳಿದರು. ಮತ್ತಿನ್ನೇನಮ್ಮ, ಊರಿಗೆ ಬಂದ ಕೂಡಲೇ ಎದುರು ಸಿಕ್ಕವರೆಲ್ಲ ಒಂದೇ ಪ್ರಶ್ನೆ, ಯಾವಾಗ ಬಂದೆ, ಎಷ್ಟು ದಿನ ಇರ್ತೀಯ, ಯಾವಾಗ ಊರಿಗೆ ಹೋಗ್ತೀಯಾ ಅಂತ ಕೇಳ್ತಾರೆ. ಯಾವಾಗ ಊರಿಗೆ ಹೋಗ್ತೀಯಾ ಅಂತ ಕೇಳಲು ನಾನೇನು ಅವ್ರ ಮನೆಗೆ ಹೋಗಿದ್ದೀನಾ? ಮುನಿಸಿನಿಂದಲೇ ಹೇಳಿದಳು.
ನಿನ್ನನ್ನು ಊರಿಗೆ ಹೋಗಲು ಯಾರು ಪುಟ್ಟ ಹೇಳ್ತಾರೆ? ಕೆಲವರು ಮಾತಾಡೋ ರೀತಿನೇ ಹಾಗಿರುತ್ತೆ, ಏನು ಮಾಡೋದು ಹೇಳು, ಅದಕ್ಕೆಲ್ಲ ಬೇಜಾರು ಮಾಡಿಕೊಂಡ್ರೆ ಹೇಗೆ ಎಂದು ಹೇಳಿ ಶಾಂತಾ ಅವರು ಅಡುಗೆ ಕೋಣೆಗೆ ಹೋದರು. ಶ್ರಾವ್ಯ ಪುಸ್ತಕ ಓದುತ್ತಿದ್ದರೆ ಅವಳನ್ನೇ ನೋಡುತ್ತಾ ಕುಳಿತ ಚಿರುವನ್ನು ನೋಡಿದ ಶ್ರುತಿ ಅವನ ಕಿವಿಯಲ್ಲಿ, ಏನೋ ಚಿರು, ರೈಲ್ ಬೇರೆ ಟ್ರ್ಯಾಕಲ್ಲಿ ಹೋಗ್ತಾ ಇರೋ ಹಾಗಿದೆ ಎಂದು ನಗುತ್ತಾ ಕೇಳಿದರೆ, ಯಾವ ರೈಲು, ಯಾವ ಟ್ರ್ಯಾಕು, ಏನೇ ಹೇಳ್ತಾ ಇದೀಯಾ ಎಂದು ಗಾಬರಿಯಿಂದ ಒದರಿದ್ದ. ಹೇ ಚಿರು, ನನ್ನ ಹತ್ರನೇ ರೈಲ್ ಬಿಡಬೇಡ. ನಿಶ್ಚಿತಾರ್ಥದ ದಿನ ನಿನ್ನ ಕಣ್ಣು ಯಾರ ಹಿಂದೆ ಹೋಗ್ತಾ ಇತ್ತು ಅಂತ ನಾನು ತುಂಬ ಚೆನ್ನಾಗಿ ನೋಡಿದ್ದೀನಿ. ಸತ್ಯ ಹೇಳೋ, ನಿನಗೆ ಶ್ರಾವ್ಯ ಅಂದರೆ ಇಷ್ಟ ತಾನೇ? ಆಗ ತನ್ನ ಹಿಂದೆಲ್ಲ ಕೆರೆದುಕೊಂಡು ಮುಗುಳು ನಕ್ಕವನು, ಶ್ರಾವ್ಯ ಅಂದ್ರೆ ಇಷ್ಟನೇ, ಆದರೆ ಅವಳು ಒಪ್ಪಬೇಕಲ್ಲ. ಅವಳಿಗೂ ನೀನಂದರೆ ಇಷ್ಟ ಅಂತ ಕಾಣುತ್ತೆ. ಯಾವುದಕ್ಕೂ ಮೊದಲು ನೀನು ಓದ್ ಮುಗಿಸಿ ಒಳ್ಳೆ ಕೆಲಸ ಸೇರು, ಆಮೇಲೆ ಪ್ರಪೋಸ್ ಮಾಡು ಎಂದು ಸಲಹೆ ಕೊಟ್ಟರೆ, ಹೌದು, ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಫಸ್ಟ್ ಕೆರಿಯರ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಆಮೇಲೆ ಪ್ರಪೋಸ್ ಮಾಡ್ತೀನಿ ಎಂದಿದ್ದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪಕ್ಕದ ಮನೆಯ ಲೀಲಾ ಅವರು, ಏನೇ ಶ್ರುತಿ, ನಿನ್ನ ಗಂಡ ನಿನ್ನನ್ನು ಒಂದೇ ವಾರದಲ್ಲಿ ಓಡಿಸಿದ್ನ ಹೇಗೆ, ಇನ್ನೂ ಇಲ್ಲೇ ಇದೆಯಾ? ಮೂತಿ ಸೊಟ್ಟಕ್ಕೆ ಮಾಡಿ ಕೇಳುತ್ತಾ ಬಂದರು. ಮೊದಲೇ ಲೀಲಾ ಅವರ ಹೊಟ್ಟೆ ಉರಿಯ ಸ್ವಭಾವ ಗೊತ್ತಿದ್ದ ಶ್ರುತಿ, ಹೌದು ದೊಡ್ಡಮ್ಮ, ನನ್ನ ಗಂಡ ನನ್ನನ್ನು ಮನೆ ಬಿಟ್ಟು ಓಡಿಸಿದ್ದಾರೆ, ಅದಕ್ಕೆ ಬರುವಾಗ ಸೇಫ್ಟಿಗಿರಲಿ ಅಂತ ಅವ್ರ ತಂಗಿನ ಕರ್ಕೊಂಡು ಬಂದಿದ್ದೀನಿ ಎಂದಳು ಅವರನ್ನೇ ಗುರಾಯಿಸಿ. ನಿಜ ಹೇಳ್ತಾ ಇದೀಯೇನೆ ಶ್ರುತಿ? ನಿಜ ದೊಡ್ಡಮ್ಮ, ನಾಡಿದ್ದು ಹೇಗಿದ್ರೂ ನನ್ನ ಗಂಡ ಬರ್ತಾರೆ, ನೀವೇ ನಿಂತು ರಾಜಿ ಪಂಚಾಯಿತಿ ಮಾಡಿ ಆಯಿತಾ ಎಂದು ಹೇಳಿದ ಮೇಲೆಯೇ ತನ್ನನ್ನು ತಮಾಷೆ ಮಾಡುತ್ತಿದ್ದಾಳೆ ಎಂದು ಲೀಲಾ ಅವರಿಗೆ ತಿಳಿದಿದ್ದು. ಗೊಣಗಿಕೊಂಡೇ ಹೊರಗೆ ಹೋದರೆ ಮನೆಯ ಒಳಗೆ ನಗು ಆವರಿಸಿತು ಅವರು ಹೋದ ರೀತಿಯನ್ನು ನೋಡಿ. ಸಂಜೆ ಕಾರಿನ ಶಬ್ದ ಕೇಳಿ ಹೊರಗೆ ಬಂದು ಶ್ರುತಿ ಬಂದವರನ್ನು ನೋಡುತ್ತಾ ನಿಂತಳು. ಏನ್ ಪುಟ್ಟ ಹಾಗೆ ನೋಡ್ತಾ ಇದೀಯಾ? ಮನೆ ಅಳಿಯನನ್ನ ಒಳಗೆ ಬರೋದಕ್ಕೆ ಹೇಳೋದಿಲ್ವಾ? ನಿಜವಾಗ್ಲೂ ಬಂದಿದ್ದೀರಾ? ಕನ್ಸಲ್ಲ ತಾನೆ? ಚಿನ್ನು, ಭಾವನನ್ನ ಒಳಗೆ ಕರಿಯೇ ಎಂದು ಚಿರು ಹೇಳಿದ ಮೇಲೆ ಅವನನ್ನು ಒಳಗೆ ಕರೆದುಕೊಂಡು ಬಂದಿದ್ದಳು. ಹತ್ತು ದಿನಗಳ ನಂತರ ಅವನನ್ನು ನೋಡಿ ಖುಷಿಯಾಗಿತ್ತು ಹುಡುಗಿಗೆ. ಮನೆಗೆ ಬಂದ ಹೊಸ ಅಳಿಯನಿಗೆ ಭರ್ಜರಿ ಊಟವೇ ರೆಡಿಯಾಗಿತ್ತು. ಎಲ್ಲರೂ ರಾತ್ರಿ ಇಂದ್ರನ ಗರ್ವಭಂಗ ಯಕ್ಷಗಾನ ನೋಡಿದರು. ಮಾರನೇ ದಿನ ಬೆಳಿಗ್ಗೆ ಶಶಾಂಕ್, ಶ್ರುತಿ, ಶ್ರಾವ್ಯ ವಾಪಸ್ ಮನೆಗೆ ಬಂದರು. ನಿಧಾನವಾಗಿ ಒಂದೊಂದೇ ಕೆಲಸಗಳನ್ನು ಮಾಡುತ್ತಾ ಎಲ್ಲ ಕೆಲಸಗಳನ್ನು ಕಲಿತಳು ಶ್ರುತಿ. ಈ ನಡುವೆ ಶ್ರುತಿ ಮತ್ತು ಶ್ರಾವ್ಯ ಇಬ್ಬರ ರಿಸಲ್ಟ್ ಕೂಡ ಬಂದಿತ್ತು. ಶಶಾಂಕ್ ಇಬ್ಬರನ್ನು ಅವರ ಇಚ್ಛೆಯಂತೆ ಬಿ ಕಾಂ ಮಾಡಲು ಕಾಲೇಜಿಗೆ ಸೇರಿಸಿದನು.
ಅಂದು ರಾತ್ರಿ ಶ್ರುತಿ ಎಂದು ಶಶಾಂಕ್ ರೂಮಿನಿಂದ ದೊಡ್ಡದಾಗಿ ಕರೆದದ್ದನ್ನು ಕೇಳಿದ ರಾಧಾ ಅವರು, ಹೋಗಮ್ಮ ಶ್ರುತಿ, ಶಶಾಂಕ್ಗೆ ಏನಾದರೂ ಬೇಕೇನೋ ನೋಡ್ ಹೋಗು ಎಂದರು. ಅವರ ಮಾತು ಕೇಳಿ ರೂಮಿಗೆ ಬಂದ ಶ್ರುತಿಗೆ ಕೋಪದ ಮುಖ ಹೊತ್ತು ನಿಂತಿದ್ದ ಗಂಡನನ್ನು ನೋಡಿ ಗೊಂದಲವಾಗಿತ್ತು. ಶ್ರುತಿ, ಯಾವತ್ತಾದರೂ ನಿನ್ನ ಹತ್ರ ನನಗೆ ದುಡ್ಡಿಗೆ ಕಷ್ಟ ಇದೆ, ದುಡ್ಡು ಬೇಕು ಅಂತ ಕೇಳಿದ್ದೀನಾ ಎಂದು ಅದೇ ಕೋಪದಲ್ಲಿ ಕೇಳಿದ. ಇಲ್ಲ, ಯಾಕೆ ಹಾಗೆ ಕೇಳ್ತಾ ಇದ್ದೀರಾ? ಮತ್ತೆ ಯಾಕೆ ನಿನ್ನ ಅಣ್ಣ ನನ್ನ ಅಕೌಂಟ್ಗೆ ದುಡ್ಡು ಹಾಕಿದ ಹೇಳು? ಅಷ್ಟಕ್ಕೂ ನನ್ನ ಅಕೌಂಟ್ ನಂಬರ್ ಯಾರು ಕೊಟ್ಟಿದ್ದವನಿಗೆ ಎಂದು ಅಬ್ಬರಿಸಿದ. ಅವನ ತಾಳ್ಮೆ ಪ್ರೀತಿ ಮಾತ್ರ ನೋಡಿದ್ದವಳಿಗೆ ಅವನ ಕೋಪ ಅವಳ ಹೃದಯವನ್ನು ನಡುಗಿಸುವಂತೆ ಮಾಡಿತ್ತು. ಅದು ನಾನೇ ಕೊಟ್ಟಿದ್ದು, ಚಿರು ಕಾಲೇಜ್ ಫೀಸ್ಗೆ ಅಂತ ದುಡ್ಡು ಹಾಕಿದ್ದು ಎಂದು ಮೆಲ್ಲಗೆ ತಡೆ ತಡೆದು ನುಡಿದಳು. ಮೊದಲೇ ಸ್ವಾಭಿಮಾನಿಯಾಗಿದ್ದ ಶಶಾಂಕ್ಗೆ ಚಿರು ದುಡ್ಡು ಹಾಕಿದ್ದು ಸಹಿಸಲು ಆಗದ ರೀತಿಯಾಗಿತ್ತು. ಏನೇ ತಿಳ್ಕೊಂಡಿದ್ದೀರಾ ನನ್ನ? ಅಲ್ಲ, ನನ್ನ ಹೆಂಡ್ತಿನ ಸಾಕೋಕೆ ನಂಗೆ ಯೋಗ್ಯತೆ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ? ನನ್ನ ಮದುವೆಗೂ ಮೊದಲೇ ಹೇಳಿದ್ದೆ ತಾನೇ ನೀನು ಓದಿಸುವುದು ನನ್ನ ಜವಾಬ್ದಾರಿ ಅಂತ. ಮತ್ತು ಯಾಕೆ ನನ್ನ ಅಕೌಂಟ್ಗೆ ದುಡ್ಡು ಹಾಕದೆ ಹೇಳೆ? ಹೋಗಿ ಹೇಳು ನಿನ್ನ ಅಣ್ಣನಿಗೆ ಅವನ ದುಡ್ಡು ಅವನ ಅಕೌಂಟ್ಗೆ ವಾಪಸ್ ಹಾಕಿದ್ದೀನಿ ಅಂತ. ಇನ್ನೊಂದು ಸಲ ನನಗೆ ದುಡ್ಡು ಕೊಟ್ಟರೆ ಸರಿ ಇರಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ನೀನು ಕೂಡ ನಿನ್ನ ಅಣ್ಣನ ಕೈಯಿಂದ ದುಡ್ಡು ತೆಗೆದುಕೊಂಡ್ರೆ ನೋಡು ಎಂದು ಕೋಪದಿಂದ ಹೇಳಿ ಹೊರಗೆ ಹೋದನು. ಅವನ ಕೋಪಕ್ಕೆ ಹೆದರಿ ಅಳುತ್ತಾ ಮಲಗಿದಳು ಶ್ರುತಿ. ಮರುದಿನ ಬೆಳಿಗ್ಗೆ ಶ್ರುತಿ ಫೋನ್ ಮಾಡಿದ ಶ್ರುತಿಗೆ ಫೋನ್ ಮಾಡಿದ ಚಿರು, ಯಾಕೆ ಪುಟ್ಟ ಭಾವ ನನ್ನ ಅಕೌಂಟ್ಗೆ ವಾಪಸ್ ದುಡ್ಡು ಹಾಕಿದ್ದು ಎಂದು ಕೇಳಿದನು. ಏನಿಲ್ಲ ಚಿರು, ಅವರೇ ನನ್ನ ಓದಿಸ್ತಾರಂತೆ, ಅದಕ್ಕೆ ನಿನ್ನ ದುಡ್ಡು ಬೇಡ ಅಂದರು ಎಂದು ಶಶಾಂಕ್ ಬೈದ ವಿಷಯವನ್ನು ಮುಚ್ಚಿಟ್ಟು ಸಹಜವಾಗಿ ಇರುವಂತೆ ನಟಿಸುತ್ತಾ ಹೇಳಿದಳು. ಚಿರುನ ಮಾತು ಕೇಳಿ ಶಾಂತ ಅವರಿಗೆ ಕೋಪ ಬಂತು. ಚಿರು, ಯಾಕೋ ಶಶಾಂಕ್ ಅಕೌಂಟ್ಗೆ ದುಡ್ಡು ಹಾಕಿದೆ? ಅವನು ಸ್ವಾಭಿಮಾನಿ ಕಣೋ, ಅಂಥದ್ರಲ್ಲಿ ಅವನನ್ನು ಕೇಳದೆ ಅವನ ಅಕೌಂಟ್ಗೆ ದುಡ್ಡು ಹಾಕಿರೋದಕ್ಕೆ ನೋಡಿ ಅವನಿಗೆ ಕೋಪ ಬಂದಿರುತ್ತೆ. ಇಲ್ಲಮ್ಮ, ಅವರೇನು ಕೋಪ ಮಾಡ್ಕೊಂಡಿಲ್ಲ ಎಂದಳು ಶ್ರುತಿ ಫೋನಿನಲ್ಲೇ. ಹುಡುಗಿಗೆ ತನ್ನ ಗಂಡನನ್ನು ಬಿಟ್ಟು ಕೊಡುವ ಮನಸ್ಸಿರದೆ ಸುಳ್ಳು ಹೇಳಿದಳು. ಹೌದಾ, ನೀನು ಹೆತ್ತ ತಾಯಿ ಕಣೆ ನಾನು. ನೀನು ಮಾತಾಡೋ ಮಾತಲ್ಲೇ ನಿನ್ನ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳ್ತೀನಿ ನಾನು. ನಿನ್ನ ಸ್ವರ ಕೇಳಿದ್ರೇ ಅರ್ಥ ಆಯಿತು ಶಶಾಂಕ್ ಕೋಪ ಮಾಡ್ಕೊಂಡಿದ್ದಾನೋ ಇಲ್ವೋ ಅಂತ ಎಂದು ಅದೇ ಕೋಪದಲ್ಲಿ ಹೇಳಿದರೆ, ಈಗೇನು ಮಾಡಲಿ ನೀನೇ ಹೇಳಮ್ಮ ಎಂದು ಚಿರಾಗ್ ಹೇಳಿದನು. ಮೊದಲು ಶಶಾಂಕ್ಗೆ ಫೋನ್ ಮಾಡಿ ಕ್ಷಮೆ ಕೇಳು ಎಂದಾಗ ಮರು ಮಾತಾಡದೆ ಒಪ್ಪಿಕೊಂಡನು. ಚಿನ್ನು, ಇವನಿಗಂತೂ ಬುದ್ಧಿ ಇಲ್ಲ, ನಿಂಗೂ ಇಲ್ವಾ? ಒಂದು ತಿಂಗಳಿಂದ ಅವನ ಜೊತೆ ಇದ್ದೀಯಾ, ಅಂಥದ್ರಲ್ಲಿ ನಿನ್ನ ಗಂಡ ಏನು ಅಂತ ಇನ್ನೂ ನಿನಗೆ ಗೊತ್ತಾಗಿಲ್ವಾ? ಗೊತ್ತಿಲ್ಲದೆ ಏನೋ ತಪ್ಪಾಯಿತು, ಈಗ ನಾನು ಏನು ಮಾಡ್ಬೇಕು ಹೇಳಮ್ಮ.
ನೀನು ಕೂಡ ಮೊದಲು ಅವನ ಹತ್ರ ಕ್ಷಮೆ ಕೇಳು. ಶೀಘ್ರ ಕೋಪಿಗಳಿಗೆ ಅಷ್ಟೇ ಬೇಗ ಕೋಪ ಹೋಗುತ್ತೆ. ಆದರೆ ಅಪರೂಪಕ್ಕೆ ಕೋಪ ಮಾಡಿಕೊಳ್ಳುವವರ ಕೋಪ ಅಷ್ಟು ಬೇಗ ಹೋಗೋದಿಲ್ಲ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ ನಿನಗೆ ಎಂದಳು. ಚಿರಾಗ್ ಶಶಾಂಕ್ಗೆ ಫೋನ್ ಮಾಡಿ ಕ್ಷಮೆ ಕೇಳಿದರೆ ಶ್ರುತಿ ಕೂಡ ಕೇಳಿದ್ದಳು. ಅವನಿಗೆ ಸಿಕ್ಕಷ್ಟು ಬೇಗ ಚಿನ್ನುಗೆ ಕ್ಷಮೆ ಸಿಕ್ಕಿರಲಿಲ್ಲ. ಅವಳು ಕ್ಷಮೆ ಕೇಳಿದರೂ ಅವನ ಕೋಪ ಕಮ್ಮಿಯಾಗಿರಲಿಲ್ಲ. ಎರಡು ದಿನಗಳಾದರೂ ಶ್ರುತಿಯ ಬಳಿ ಮಾತಾಡಿರಲಿಲ್ಲ ಶಶಾಂಕ್. ಮನೆಯವರಿಗೆಲ್ಲ ಅವನ ಕೋಪದ ಅರಿವಿದ್ದರೂ ಗಂಡ ಹೆಂಡತಿಯ ಜಗಳ ಮೂರನೆಯವರ ಪ್ರವೇಶ ಬೇಡ ಎಂದು ಸುಮ್ಮನಾಗಿದ್ದರು. ಶ್ರುತಿಗೆ ಅವನ ಕೋಪ ತನ್ನ ಬಗ್ಗೆಯೇ ಕೋಪ ತರಿಸಿತು. ಆದರೆ ಏನೂ ಮಾಡಲಾಗದ ಅಸಹಾಯಕತೆ. ಆ ದಿನ ಪೂರ್ತಿ ಬೆಳಿಗ್ಗೆಯಿಂದ ಏನೂ ತಿನ್ನದೆ ಉಪವಾಸ ಕುಳಿತಿದ್ದಳು. ಯಾರು ಹೇಳಿದರೂ ಕೇಳದೆ ಹಾಗೇ ತನ್ನ ಕೆಲಸವನ್ನು ಮಾಡಿದರೂ ಏನೂ ತಿಂದಿರಲಿಲ್ಲ. ಶಶಾಂಕ್ಗೆ ಶ್ರುತಿ ಕ್ಷಮೆ ಕೇಳಿದಾಗಲೇ ಕೋಪ ಹೋಗಿದ್ದರೂ ಶ್ರುತಿ ಇನ್ನೊಮ್ಮೆ ಹೀಗೆ ಮಾಡಬಾರದು ಎನ್ನುವುದೇ ಅವನ ಉದ್ದೇಶವಾಗಿತ್ತು. ತನ್ನವಳು ಉಪವಾಸ ಇದ್ದರೆ ಅವನಿಗಾದರೂ ಊಟ ಹೇಗೆ ಸೇರುತ್ತೆ? ರಾತ್ರಿಯಾದರೂ ಊಟ ಮಾಡದವಳನ್ನು ನೋಡಿ ತಾನೇ ಊಟ ತಂದಿದ್ದ. ಊಟ ನೋಡಿಯೂ ನೋಡದಂತೆ ತಿರುಗಿ ಮಲಗಿರುವುದನ್ನು ಕಂಡು, ಊಟ ಮಾಡು ಚಿನ್ನು, ಮಂಚದ ಬಳಿ ಬಂದು ಏಳಿಸಲು ನೋಡಿದ. ಆದರೂ ಅವನ ಕಡೆ ತಿರುಗಲಿಲ್ಲ ಹುಡುಗಿ. ಕೋಪ ನನ್ನ ಹತ್ರ ಮಾತಾಡೆ ಪುಟ್ಟ ಎಂದು ಮೃದುವಾಗಿ ಕೇಳಿದ. ಮೊನ್ನೆಯಿಂದ ಎಷ್ಟು ಸಾರಿ ತಪ್ಪಾಯಿತು ಕ್ಷಮಿಸಿ ಅಂತ ಕೇಳಿದೆ, ಆದರೂ ಕೂಡ ನೀವು ನನ್ನ ಹತ್ರ ಮಾತಾಡಿದ್ರಾ? ಮತ್ತೆ ನಾನ್ಯಾಕೆ ನಿಮ್ಮ ಹತ್ರ ಮಾತಾಡಬೇಕು? ಮಾತಾಡದೆ ಕೋಪದಲ್ಲೇ ಕೂತ್ರೆ ಎಷ್ಟು ಬೇಜಾರಾಗುತ್ತೆ ಅಂತ ನಿಮಗೂ ಗೊತ್ತಾಗಲಿ. ಸಾರಿ ಕಣೋ, ಮೊನ್ನೆ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಇನ್ನೊಮ್ಮೆ ನೀನು ಆ ತಪ್ಪು ಮಾಡಬಾರ್ದು ಅಂತ ಹಾಗೆ ಮಾಡಿದೆ. ಈಗಲಾದರೂ ಊಟ ಮಾಡು ಪುಟ್ಟ. ನೀವು ನನಗೆ ಪ್ರಾಮಿಸ್ ಮಾಡಿದ್ರೆ ಊಟ ಮಾಡ್ತೀನಿ. ಏನಂತ ಪ್ರಾಮಿಸ್ ಮಾಡಬೇಕು? ಇನ್ಯಾವತ್ತೂ ಮಾತು ಬಿಡಲ್ಲ ಅಂತ ಪ್ರಾಮಿಸ್ ಮಾಡಿ. ಸರಿ ಬಂಗಾರಿ, ಇನ್ಯಾವತ್ತೂ ನಿನ್ನ ಹತ್ರ ಮಾತು ಬಿಡಲ್ಲ, ಪ್ರಾಮಿಸ್ ಎಂದಾಗ ಈಗ ಸ್ವಲ್ಪ ಸಮಾಧಾನವಾಗಿತ್ತು ಅವಳಿಗೆ. ರೀ, ನನ್ನ ಕಡೆಯಿಂದ ಕೂಡ ಸಾರಿ, ಇನ್ಯಾವತ್ತೂ ನಿಮಗೆ ಬೇಜಾರಾಗೋ ಥರ ಕೆಲಸ ಮಾಡಲ್ಲ. ನಾನು ತಪ್ಪು ಮಾಡಿದ್ರೆ ಕೋಪ ಮಾಡ್ಕೊಳ್ಳಿ, ಜೋರು ಮಾಡಿ, ಆದರೆ ಯಾವತ್ತೂ ಮಾತು ಬಿಡಬೇಡಿ. ಯಾರೋ ಹೊರಗಿನವ್ರು ಮಾತು ಬಿಟ್ಟರೆ ಬೇಜಾರಾಗುತ್ತೆ, ಅಂಥದ್ರಲ್ಲಿ ನೀವು ಮಾತು ಬಿಟ್ಟರೆ ನನಗೆ ಸಂಕಟ ಆಗುತ್ತೆ ಎಂದರೆ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ಇನ್ಯಾವತ್ತೂ ಮಾತು ಬಿಡಲ್ಲ ಪುಟ್ಟ, ಈಗ ಊಟ ಮಾಡಮ್ಮ ಎಂದು ಹೇಳಿ ತಾನೇ ಊಟ ಮಾಡಿಸಿದ. ನೀವು ಊಟ ಮಾಡಿಲ್ಲ ಅಂತ ಗೊತ್ತು ನನಗೆ, ನೀವು ಊಟ ಮಾಡಿ ಎಂದು ಹೇಳಿ ಅವನಿಗೂ ಊಟ ಮಾಡಿಸಿದಳು. ಅಂದಿಗೆ ಅವರ ಕೋಪ ತಾಪವು ಮುಗಿದಿತ್ತು. ಮುಂದುವರಿಯುವುದು.